ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಯಾರ್ಯಾರು ತಮ್ಮ ಸ್ವಂತ ಕಾಲ ಮೇಲೆ ನಿಂತು ನೀವೇನಾದರೂ ಸಣ್ಣ ಪುಟ್ಟ ವ್ಯಾಪಾರ ಆಗಿರ್ಬೋದು, ಸಣ್ಣ ಪುಟ್ಟ ಕೆಲಸವನ್ನು ಮಾಡ್ತೀರಾ ಅಂದರೆ ನಿಮಗೆ ಸರ್ಕಾರದಿಂದ ಒಂದೂವರೆ ಲಕ್ಷದವರೆಗೂ ಕೂಡ ಉಚಿತವಾಗಿ ಸಹಾಯಧನವನ್ನು ಸಿಗ್ತಾ ಇದೆ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ. ಅದ್ರ ಜೊತೆಲಿ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ನಿಮಗೆ ಇದರಲ್ಲಿ ನಿಮಗೆ ಮೂರು ಲಕ್ಷದವರೆಗೂ ಕೂಡ ನಿಮಗೆ ಲೋನ್ ಸಿಗುತ್ತೆ. ಮೂರು ಲಕ್ಷ ಲೋನಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಒಂದೂವರೆ ಲಕ್ಷವರೆಗೂ ಕೂಡ ನಿಮಗೆ ಸಹಾಯಧನ ಸಿಗುತ್ತೆ. ಅಂದರೆ ನೀವು ಲೋನನ್ನು ಕೇವಲ ಒಂದೂವರೆ ಲಕ್ಷ ತೀ ತೀರಿಸಿದರೆ ಸಾಕು, ಓಕೆನಾ? ಮತ್ತು ಯಾರಿಗೆ ಎಷ್ಟೆಷ್ಟು ಸಿಗುತ್ತೆ, ಏನೇನು ಕಂಡೀಷನ್ನು ಎಲ್ಲವನ್ನು ಕೂಡ ನಿಮಗಿಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಸರ್ಕಾರ ಮಹಿಳೆಯರು ಬೇರೆ ಲೇವಾದೇವಿ ವ್ಯವಹಾರದ ಹತ್ರ ಹೋಗಿ ಅವ್ರ ಹತ್ರ ಲೇವಾದೇವಿ ವ್ಯವಹಾರದಲ್ಲಿ ಅತಿ ಹೆಚ್ಚು ಬಡ್ಡಿಯನ್ನು ಕೊಟ್ಟು ಹಣಕಾಸು ಸಂಸ್ಥೆಯಲ್ಲಿ ಇಂಥ ಒಂದು ಟ್ರ್ಯಾಪ್ನಲ್ಲಿ ಸಿಕ್ಕಾಕೋಬಾರ್ದು ಅಂಥೇಳಿ ಸರ್ಕಾರ ಮಹಿಳೆಯರಿಗೋಸ್ಕರ ಅಂಥೇಳಿ ಉದ್ಯೋಗಿನಿ ಯೋಜನೆ ಅಂತ ಮಾಡಿದೆ. ಈ ಉದ್ಯೋಗಿನಿ ಯೋಜನೆಯಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನಿಮ್ಮ ಆದಾಯ ಬಂದ್ಬಿಟ್ಟು ಸಾಮಾನ್ಯ ವರ್ಗ ಒಂದೂವರೆ ಲಕ್ಷ ರೂಪಾಯಿಗಿಂತ ಕಡಿಮೆ ಆದಾಯ ಇತ್ತು ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ನೀವು ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಮಾಡಿಸ್ಬೇಕು. ಇನ್ ಕೇಸ್ ನೀವೇನಾದರೂ ಎಸ್ ಸಿ ಎಸ್ ಟಿ ಆಗಿದ್ದರೆ ಎರಡು ಲಕ್ಷದವರೆಗೂ ಕೂಡ ನಿಮಗೆ ಇನ್ಕಮ್ ಸರ್ಟಿಫಿಕೇಟನ್ನು ಮಾಡಿಸ್ಕೋಬೇಕು, ಓಕೆನಾ? ಎರಡು ಎರಡು ಲಕ್ಷದವರೆಗೂ ಕೂಡ ನಿಮ್ಮ ಆದಾಯ ಆದಾಯದ ಮಿತಿ ಇರ್ಬೋದು. ಇದರಲ್ಲಿ ನಿಮಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮಹಿಳೆಯರಿಗೆ ಘಟಕದ ವೆಚ್ಚ ಬಂದ್ಬಿಟ್ಟು, ಅಂದರೆ ನೀವೇನಾದರೂ ಒಂದು ಉದ್ಯೋಗ ಮಾಡ್ತೀರಾ, ನೀವೇನಾದರೂ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀರಾ ಅಂದರೆ ಮಿನಿಮಮ್ ಒಂದು ಲಕ್ಷದಿಂದ ಸ್ಟಾರ್ಟ್ ಮಾಡಿ ಮೂರು ಲಕ್ಷದವರೆಗೂ ಕೂಡ ಘಟಕದ ವೆಚ್ಚವನ್ನು ನಿಮಗೆ ಮೂರು ಲಕ್ಷದವರೆಗೂ ಕೂಡ ಲೋನನ್ನು ಪಡ್ಕೋಬೋದು. ಇದರಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ, ಅಂದರೆ ಲೋನ್ನಲ್ಲಿ ನಿಮಗೆ ಒಂದೂವರೆ ಲಕ್ಷ ಸಬ್ಸಿಡಿ ಸಿಗುತ್ತೆ. ಇನ್ನು ಒಂದೂವರೆ ಲಕ್ಷ ಮಾತ್ರ ನೀವು ತೀರಿಸಬೇಕಾಗುತ್ತೆ. ಸರ್ಕಾರದಿಂದ ಒಂದೂವರೆ ಲಕ್ಷ ಸಬ್ಸಿಡಿ ಸಿಗುತ್ತೆ. ಸಾಮಾನ್ಯ ವರ್ಗದವರಿಗೆ ಅವರಿಗೂ ಕೂಡ ಘಟಕದ ವೆಚ್ಚ ಮೂರು ಲಕ್ಷ, ಗರಿಷ್ಠ ಮೂರು ಲಕ್ಷದವರೆಗೂ ಇರುತ್ತೆ. ಅವರಿಗೆ ಸಾಮಾನ್ಯ ವರ್ಗದವರಿಗೆ ಅಂದರೆ ಜನರಲ್ಲು, ಒ ಬಿ ಸಿ, ಬೇರೆ ಏನು ಕೆಟಗರಿ ಬರುತ್ತೆ ಅವರೆಲ್ಲರಿಗೂ ಏನಪ್ಪ ಅಂದರೆ ಈಗ ಅವರಿಗೆ ಶೇಕಡ ಮೂವತ್ತು ಪರ್ಸೆಂಟ್ ಸಹಾಯಧನ ಸಿಗುತ್ತೆ, ಓಕೆನಾ? ಮೂರು ಲಕ್ಷ ಲೋನ್ ಸಿಕ್ಕರೆ ತೊಂಬತ್ತು ಸಾವಿರ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ. ಇನ್ನು ಉಳಿದಿರ್ತಕ್ಕಂಥ ಅಮೌಂಟನ್ನು ಅವರು ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿಯನ್ನು ಅವರು ತೀರಿಸಬೇಕಾಗತ್ತೆ, ಓಕೆನಾ? ವಯಸ್ಸಿನ ಮಿತಿ ಬಂದ್ಬಿಟ್ಟು ಎಲ್ಲ ವರ್ಗದವರಿಗೂ ಅನ್ವಯಿಸುತ್ತೆ. ಯಾ ಇಂಥ ವರ್ಗ ಅಂತಲ್ಲ, ಎಲ್ಲ ವರ್ಗದ ಮಹಿಳೆಯರು ಅರ್ಜಿ ಸಲ್ಲಿಸ್ಬೋದು. ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಡೆ ಇರಬೇಕು. ಆಮೇಲೆ ಸಾಲ ಮಂಜೂರಾತಿ ಅಥವಾ ಸಾಲ ನಂತರ ಬಿಡುಗಡೆಗೆ ಮುನ್ನ ಮಹಿಳೆಯರಿಗೆ ಮೂರರಿಂದ ಆರು ದಿನಗಳ ಕಾಲ ಇ ಡಿ ಪಿ ತರಬೇತಿ ನೀಡಲಾಗುವುದು. ಇದು ಒಂದು ನಿಮಗೆ ಅನುಕೂಲ ಆಗುತ್ತೆ. ನೀವು ಯಾವ್ದಾರ ಟೈಲರಿಂಗೇ ಮಾಡ್ತೀರಾ ಅಂದರೆ ಅದರಲ್ಲಿ ಹೆಚ್ಚಿನ ತರಬೇತಿ ಬೇಕು ಅಂದರೂ ಕೂಡ ನೀವು ಮೂರರಿಂದ ಆರು ದಿನಗಳ ಕಾಲ ತರಬೇತಿಯನ್ನು ಕೂಡ ನೀವು ಪಡ್ಕೋಬೋದು, ಓಕೆನಾ? ಹಾಗಾಗಿ ಇದಕ್ಕೆ ಅರ್ಜಿ ಸಲ್ಲಿಸಿ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂದರೆ ನೀವು ಇದನ್ನು ಲೋನ್ ಪಡ್ಕೊಳ್ಳೋದ್ರಿಂದ ನೀವು ನಿಮ್ಮ ಹತ್ತಿರದ ಯಾವುದೇ ಬ್ಯಾಂಕಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮ ಕುಟುಂಬ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಚೇರಿಗೆ ಹೋಗಿ ಕೂಡ ಅರ್ಜಿ ಸಲ್ಲಿಸ್ಬೋದು. ಗ್ರಾಮವನ್ನು ಈಗ ನಾಗರಿಕ ಸೇವಾ ಕೇಂದ್ರಗಳಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆನಾ? ಆಮೇಲೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ನಿಮಗೆ ನೋಡೋದಾದರೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ಏನೇನು ಬೇಕಪ್ಪ ಅಂದರೆ ನಿಮ್ಗೆ ಇಲ್ಲೇ ಹೇಳ್ಬಿಡ್ತೀನಿ.
ನಿಮಗೆ ರೇಷನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, ಫೋಟೋಗಳು ಬೇಕು ಮತ್ತು ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಓಕೆನಾ? ನೀವೀಗ ಯಾವುದೇ ಯಾವ ಅಂದರೆ ಈಗ S C S T quota ಬೇಕು ಅಂದರೆ ನಿಮಗೆ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಮೆನ್ಷನ್ ಮಾಡಿರ್ಬೇಕಾಗುತ್ತೆ, ಓಕೆನಾ? ಇಷ್ಟು ದಾಖ ಇದರ ಜೊತೆಯಲ್ಲಿ ಪಾಸ್ಬುಕ್ ಜೆರಾಕ್ಸನ್ನು ಕೂಡ ನೀವು ಕೊಡಬೇಕಾಗುತ್ತೆ. ಯಾಕೆಂದರೆ ನೀವು ಒಂದ್ಸರಿ ಲೋನ್ ತಗೊಂಡಾದ್ಮೇಲೆ ಸರ್ಕಾರದಿಂದ ಸಹಾಯಧನ ನೇರವಾಗಿ ಡಿ ಬಿ ಟಿ ಮೂಲಕ ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ಓಕೆನಾ? ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.